E9.
ಜ್ಞಾನವನ್ನ ಸಂಪಾದನೆ ಮಾಡುವುದು ಪುಸ್ತಕವೇ ಪ್ರಧಾನ ಅನ್ನೋದನ್ನ ನಾವು ಈ ಮೂಲಕ ಸಂದೇಶವನ್ನ ಕೊಡ್ತಾ ಇದ್ದೇವೆ.
ಓಬವ್ವ ಆಗ್ಬೇಕು ನೀವು.
ಒನಕೆ ಕೊಡಲಿಲ್ಲ.
ಅಯ್ಯೋ ಬೇಡ.
ಸರ್, ಇನ್ನು ಸ್ವಲ್ಪ ಹತ್ರ ಬನ್ನಿ. ಹಾಂ, ಓಕೆ. ಓಕೆ.
ಈ ಯೋಜನೆಗಳಿಗೆ ಪಬ್ಲಿಕ್ ಅಲ್ಲಿ ಹೋಗಿ ಭಿಕ್ಷೆ ಬೇಡ್ತಾ ಇಲ್ಲ. ಇದು ತುಂಬ ಸುಲಭವಾದ ಕೆಲಸವೂ ಹೌದು, ಕಠಿಣವಾದ ಕೆಲಸವೂ ಹೌದು. ನಾವು ಈ ಕಾರ್ಯಕ್ರಮ ಈಗಾಗಲೇ ಒಂದು ತಿಂಗಳಾಗಿದೆ ಪ್ರಾರಂಭ ಮಾಡಿ. ಸುಮಾರು ಒಂದು ಐದಾರು ಕಾಲೇಜುಗಳಿಗೆ ಹೋಗಿ ನಾವು ಈ ಥರ ಕಾರ್ಯಕ್ರಮಗಳು ಮಾಡಿ ಬಂದಿದ್ದೀವಿ. ಒಂದು ಬ್ಯಾನರ್ ಇರುತ್ತೆ, ಪುಸ್ತಕಗಳಿರುತ್ತೆ. ಪಾಪ ನಾವು ಬರ್ತೀವಿ ಅಂತ ಹೇಳ್ಬಿಟ್ಟು ನಿಮ್ಮ ಆಡಳಿತ ಮಂಡಳಿಯವರೇ ಗೆಸ್ಟ್ಗಳಿಗೆ ಕಾಫಿ ಟೀ ಕೊಡ್ತಾರೆ, ಕುಡಿಯೋರು ಕುಡಿತಾರೆ, ಕುಡಿದಿರೋ ಇಲ್ಲ. ಏನು ವಿತೌಟ್ ಇನ್ವೆಸ್ಟ್ಮೆಂಟ್ ಅಂತಾನೆ ಹೇಳ್ಬೋದು. ಇದು ಝೀರೋ ಇನ್ವೆಸ್ಟ್ಮೆಂಟಲ್ಲಿ ನಾವು ನಿಮಗೆ ನೀವು ನಿರೀಕ್ಷೆ ಮಾಡಲಾಗದಷ್ಟು ಜ್ಞಾನವನ್ನು ತುಂಬಿಸಿ ಕಳಿಸುವಂಥ ಕಾರ್ಯಕ್ರಮ ಇದು. ಇವತ್ತು ನಾವು ಭಾರತಿ ಮೇಡಮ್ ಅನ್ನು ಕರೆಸಿದ್ದೇವೆ. ಅವರು ಹೊಸ ಬ್ಯಾಚ್, ಇಲಾಖೆಗೆ ಸೇರಿಕೊಂಡ ಹೊಸ ಬ್ಯಾಚಲ್ಲಿ ಇರ್ತಕ್ಕಂಥವ್ರು. ಈಗಾಗಲೇ ಅವರು ಹೈದರಾಬಾದಲ್ಲಿ ಸೈಬರ್ ಕ್ರೈಮ್ ಗೊತ್ತು ಕೇಳಿದಿರಾ? ಸೈಬರ್ ಕ್ರೈಮ್ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಅಮೋಘವಾದ ಸಾಧನೆ ಮಾಡಿ ಪದಕವನ್ನು ಗಳಿಸಿದ್ದಾರೆ. ಇವತ್ತು ನೀವು ಕಾನೂನು ಸುವ್ಯವಸ್ಥೆ ಹೇಗೆ ಕಾಪಾಡಬೇಕು ಅನ್ನೋ ಜೊತೆಗೆ ಸ್ಕಿಲ್ ಡೆವಲಪ್ಮೆಂಟ್ ಹೇಗೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಮತ್ತು ಇನ್ನಿತರ ವಿಚಾರಗಳ ಬಗ್ಗೆ ಅವರು ನಿಮ್ಮ ಜೊತೆ ನಾಲೆಡ್ಜನ್ನು ಶೇರ್ ಮಾಡ್ತಾರೆ. ಇನ್ನು ನಮ್ಮ ಓಂಕಾರ ಮೂರ್ತಿ, ನೀವು 200 ರೂಪಾಯಿ ಕೊಡ್ತೀರಾ ಕರೆನ್ಸಿಗೆ? 200 ರೂಪಾಯಿ ಕೊಡ್ತೀರಾ? ದಯವಿಟ್ಟು ಸ್ವಲ್ಪ ಕಡಿಮೆ ಮಾಡಿ. ಒಂದು ಪೇಪರ್ ತಗೊಳ್ಳಿ, ಯಾವುದಾದ್ರೂ ನಿಮ್ಗೆ ಇಷ್ಟವಾದಂಥ ಒಂದು ನ್ಯೂಸ್ ಪೇಪರ್ ತಗೊಳ್ಳಿ, ಇಲ್ಲ ಇಷ್ಟವಾದಂಥ ಒಂದು ಪುಸ್ತಕವನ್ನು ತೆಗೆದುಕೊಳ್ಳಿ. ಆವಾಗ ನಿಮ್ಗೆ ಗೊತ್ತಾಗುತ್ತೆ ನಾಲೆಡ್ಜ್ ಅಂತಂದ್ರೆ ಏನು ಅಂತ. ಮಾಧ್ಯಮಗಳ ಮೂಲಕ ನಾಲೆಡ್ಜ್ ಹೇಗೆ ಸಂಪಾದನೆ ಮಾಡಬಹುದು ಅನ್ನೋದ್ರ ಬಗ್ಗೆ ಓಂಕಾರ ಮೂರ್ತಿ ತಿಳಿಸ್ಕೊಡ್ತಾರೆ. ಇನ್ನು ನಾವು ಅವ್ರಿಗೆ ಪಾಠ ಮಾಡೋ ಅವಶ್ಯಕತೆ ಇಲ್ಲ. ಯಾರು ಹೇಳಿ? ಯಾರು ನೀವು? ನಿಮ್ಮ ಉದಯ್ ಕುಮಾರ್ ಸರ್ ಇದಾರಲ್ಲ, ನಿಮ್ಮ ಅಚ್ಚುಮೆಚ್ಚಿನ ಅಧ್ಯಕ್ಷರು, ಮತ್ತು ಪ್ರತಿನಿತ್ಯ ಅವರು ನಿಮಗೆ ಪಾಠ ಮಾಡದೆ ಏನೂ ಕೆಲಸ ಮಾಡೋದು.
ಅವ್ರು ಪಾಠ ಮಾಡದೆ ಊಟನೂ ಮಾಡಲ್ಲ, ನಿದ್ದೆನೂ ಮಾಡಲ್ಲ. ಅಂತಹ ಒಂದು ಸ್ವಭಾವನ ಅವರು ಬೆಳೆಸ್ಕೊಂಡಿದ್ದಾರೆ. ಅವರು ಕೂಡ ಇವತ್ತು ನಿಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ. ಯಾಕೆ ನನ್ನ ಹತ್ರ ಹೇಳಿದೆ ಅಂತಂದರೆ, ನನಗಿಂತ ಹೆಚ್ಚು ಅಪಾರವಾದ ಜ್ಞಾನವನ್ನು ಇಟ್ಕೊಂಡಿರ್ತಕ್ಕಂಥವ್ರು ಮತ್ತು ಬದ್ಧತೆ ಇರ್ತಕ್ಕಂಥವ್ರು. ನೀವು ಗಲಾಟೆ ಮಾಡದೆ, ನಿಮ್ಮ ಹತ್ರ ಎಲ್ಲ ಬುಕ್ಗಳಿದೆಯಾ, ನೋಟ್ಬುಕ್ಗಳಿದೆಯಾ? ದಯವಿಟ್ಟು ನೋಟ್ಬುಕ್ ಇದೆ ಅಂತಂದರೆ ಯಾರು ಮಾತಾಡ್ತಾರೆ ಸ್ವಲ್ಪ ಸಣ್ಣದಾಗಿ ನೋಟ್ ಮಾಡ್ಕೊಳ್ಳಿ. ನಾವು ಮನೆಗೆ ಹೋದ್ಮೇಲೂ ನೀವು ಅದನ್ನು ನೋಡಿದ್ರೆ ನಿಮಗೆ ರೀಕಾಲ್ ಆಗುತ್ತೆ, ಏನು ಹೇಳಿದ್ದಾರೆ, ನಾವು ಯಾವ ರೀತಿ ಮುಂದಿನ ಜೀವನ ಮಾಡ್ಬೋದು. ಅದ್ರ ಬಗ್ಗೆ ಉದಯ್ ಕುಮಾರ್ ಸರ್ ಮಾತಾಡ್ತಾರೆ.
ನಾವು ನಿರಂತರವಾಗಿ ನಿಮ್ಮ ಜೊತೆಯಲ್ಲಿ ಯಾವಾಗಲೂ ಕೂಡ ಹಲವಾರು ಸಂದರ್ಭಗಳಲ್ಲಿ ಮಾತಾಡ್ತಾ ಇರ್ತೀವಿ. ಹಂಗಾಗಿ ನಮ್ಮ ಮಾತಿಗಿಂತನೂ ಇವತ್ತು ಅವರು ವಿಶೇಷವಾಗಿ ಅವರಿಬ್ಬರು ಮಾತಾಡಿದ್ದು ನಿಮ್ಗೆ 100% ಎಲ್ಲ ರೀತಿಯಾಗಿ ರೀಚ್ ಆಗಿದೆ ಅಂತ ನಾನು ತಾನೇ ಭಾವಿಸ್ತೀನಿ. ಭಾಳಷ್ಟು ಅನುಕೂಲ ಆಗಿದೆ ತಾನೇ ಅವ್ರು ಮಾತಾಡಿದ್ದು? ಅನುಕೂಲ ಆಗಿದೆ. ಫಸ್ಟು ನಮ್ಮ ಅನಂತರಾಮ್ ಅವರು ಒಂದು ಮಾತು ಹೇಳಿದ್ರು, ಜ್ಞಾನ ಅಂದರೆ ಏನು ಅಂತ. ಇವಾಗ ಅದಕ್ಕೆ ನಿಮ್ಗೆ ಆನ್ಸರ್ ಸಿಕ್ಕಿರ್ಬೋದು, ಜ್ಞಾನ ಅಂದರೆ ಏನು ಅಂತ, ಅಲ್ವಾ? ಈಗ ಎಲ್ಲರೂ ಕೂಡ ಏನಾಗುತ್ತೆ, ಎಲ್ಲ ವಿಷಯಗಳಲ್ಲಿ ಕೂಡ ಪರಿಣಿತರಾಗಿರೋಕ್ಕೆ ಸಾಧ್ಯ ಇರೋಕ್ಕಾಗಲ್ಲ. ಈಗ ಸ್ಟೇಜ್ ಮೇಲೆ ನಾವು 4 ಜನ ಇರ್ತೀವಿ, ಎಲ್ಲರೂ ಎಲ್ಲ ವಿಷಯನೂ ಮಾತಾಡೋಕ್ಕೂ ಆಗೋದಿಲ್ಲ. ಹಂಗಾಗಿ ಅವರವ್ರ ಕ್ಷೇತ್ರದಲ್ಲಿ ಅವ್ರು ಪರಿಣಿತರಾಗಿರ್ತಾರೆ. ಅವ್ರ ಎಲ್ಲ ನಾಲೆಜನ್ನು ಕೂಡ ಸೇರ್ಕೊಂಡು ನೀವು ಗೇನ್ ಮಾಡ್ಕೊಂಡಾಗ ಕಲೆಕ್ಟಿವ್ ನಾಲೆಜ್ ನಿಮ್ಗೆ ಬರ್ತದೆ, ಅಲ್ವಾ? ಕೆಲವು ವಿಷಯಗಳಲ್ಲಿ ಹೆಂಗಿರ್ತದಂದ್ರೆ, ನಮಗೆ ವಿಷಯ ಗೊತ್ತಿರ್ತದೆ, ಎಕ್ಸ್ಪ್ರೆಸ್ ಮಾಡಬೇಕೋ ಬೇಡವೋ, ಹೇಳ್ಬೇಕೋ ಬೇಡವೋ, ಒಂಥರ ಸಂಕುಚಿತ ಮನೋಭಾವ. ಈಗ ವಿದ್ಯಾರ್ಥಿಗಳು ಫಸ್ಟ್ ನೀವು ಕಲಿಬೇಕಾಗಿರೋದು ಏನು ಗೊತ್ತಾ? ರಿಯಾಕ್ಟ್ ಕರೆಕ್ಟಾಗಿ ಏನಾಗುತ್ತೆ, ಏನೋ ಕ್ವಶನ್ ಕೇಳಿದಾಗ ರಿಯಾಕ್ಟ್ ಮಾಡೋದು. ಎಜುಕೇಷನ್ ಸಿಸ್ಟಮ್ಮು ಮೊದಲು ಬೇರೆ ಇತ್ತು. ಮೊದಲೆಲ್ಲ ಕೆರೆ ನೀವೇನಾಗುತ್ತೆ, ಒಂದು ಮಾರ್ಕ್ಸ್ ಕಾರ್ಡ್ ನೋಡಿಬಿಟ್ಟು ಫಸ್ಟ್ ಕ್ಲಾಸಾ ಅಥವಾ ಯಾವುದೋ ಡಿಸ್ಟಿಂಕ್ಷನ್ನ ಅದು ನೋಡಿಬಿಟ್ಟು ಜಾಬ್ ಕೊಡುವಂಥ ಕಾಲ ಇತ್ತು. ಇವತ್ತು ಅದ್ರ ಬೇಸಿಸ್ ಮೇಲೆ ನಿಮ್ಮ ಮಾರ್ಕ್ಸ್ ಕಾರ್ಡ್ ಮೇಲೆ ಯಾರು ಕೆಲಸ ಕೊಡಲ್ಲ ರೀ. ಕೆಲಸ ಕೊಡ್ಬೇಕಾದ್ರೆ ನಿಮ್ಮ ಪರ್ಸ್ನಾಲಿಟಿನ ಚೆಕ್ ಮಾಡ್ತಾರೆ ಫಸ್ಟು, ಗೊತ್ತಾಯ್ತಲ್ಲ? ಇಂಟರ್ವ್ಯೂಗಳು ಫೇಸ್ ಮಾಡೋಂಥ ಮೆಥಡ್ಗಳೇ ಬೇರೆ ಆಗಿದ್ದಾವೆ, ಗೊತ್ತಾಯ್ತಲ್ಲ? ಈಗ ಡಿಗ್ರಿ ಕಾಲೇಜ್ ನೀವು PUC ಮಕ್ಕಳು, ಅದರಿಂದ ನಿಮಗೆ ನಾವು ಅದ್ರ ಬಗ್ಗೆ ಹೆಚ್ಚಾಗಿ ಏನಾಗುತ್ತೆ, ನಾವು ಹೇಳಕ್ ಹೋಗಿರಲ್ಲ ಇನ್ನ ಬಿಗಿನರ್ಸ್ ನೀವೆಲ್ಲ ಅಂತ ಅಂದ್ಬಿಟ್ಟು. ಡಿಗ್ರಿ ಮಕ್ಕಳಿಗೆ ನಾವು ಪಾಠ ಮಾಡೋದೇ ಹೈಯೆಸ್ಟು, ಬೇರೆ ಆಕ್ಟಿವಿಟೀಸ್ ಬಗ್ಗೆ ನಾವು ಹೆಚ್ಚಾಗಿ ಪಾಠ ಮಾಡ್ತೀವಿ. ಯಾಕೆ ಅಂತಂದರೆ ಅವನು ಡಿಗ್ರಿ ಪಡೆಯೋದ್ರ ಜೊತೆಗೆ ಇಂಟರ್ವ್ಯೂ ಹೆಂಗೆ ಫೇಸ್ ಮಾಡ್ಬೇಕನ್ನೋದು ಭಾಳ ಮುಖ್ಯ. ತಮ್ಮ ವ್ಯಕ್ತಿತ್ವನ ಅವ್ನು ರೂಢಿಸ್ಕೊಂಡಂಥದ್ದು. ಈಗಾಗಲೇ ಹೇಳಿದ್ರಲ್ಲ, ಈಗ ನಮ್ಮ ಕಾಲೇಜಲ್ಲೇ ಓದಿದಂಥ ಒಬ್ಬ ವಿದ್ಯಾರ್ಥಿ ಅವನು IAS ಅಲ್ಲಿ 160ನೇ ರ್ಯಾಂಕ್ ತಗೊಂಡ. ಅವನೇನು ಭಾಳ ಬುದ್ಧಿವಂತನು ಅಂತಲ್ಲ, ನಿಮ್ಮ ಥರ ಇದ್ದಂಥ ವಿದ್ಯಾರ್ಥಿನೇ. ಅವನು ಹೆಂಗೆ ಅವನು ರ್ಯಾಂಕ್ ಬಂದ, UPSC ಎಕ್ಸಾಮಲ್ಲಿ ಇವತ್ತು IAS officer ಆಗಿ ಹೆಂಗೆ ಸೆಲೆಕ್ಟ್ ಆದ ಅಂತಂದರೆ ಅದೇ ಜ್ಞಾನ, ಗೊತ್ತಾಯ್ತಲ್ಲ? ಯಾವ ರೀತಿ ಇಂಟರ್ವ್ಯೂ ಫೇಸ್ ಮಾಡಬೇಕು ಎಲ್ಲ ಕೂಡ ಏನಾಗುತ್ತೆ ರೂಢಿಸ್ಕೊಂಡು, ಎಲ್ಲ ಕಲಿತ್ರೆ ಏನು ಹುಡ್ತಾರೆ ಎಲ್ರಿಗೂ ಯಾವುದೂ ಬರೋದಿಲ್ಲ. ನಾವು ಅದೆಲ್ಲ ಗಳಿಸ್ಕೋಬೇಕಾಗ್ತದೆ. ಒಂದು ಸಿಂಪಲ್ ಇದು ನನ್ಗೆ ಬೇಜಾರಾಯಿತು, ನಿಮ್ಮ ಕಣ್ಮುಂದೆನೇ ಅಷ್ಟು ಫೋಟೋಗಳಿದ್ದಾವೆ, ಯಾರ ಫೋಟೋಗಳು ಅಂತ ನಿಮ್ಗೆ ಗೊತ್ತು. ಭಾಳಷ್ಟು ಸತಿ ಈ ಒಂದು ರೂಮ್ಗೆ ನೀವು ಬಂದೋಗಿರ್ತೀರಿ, ಏನು ಫೋಟೋಸ್ ಅವೆಲ್ಲ?
ಅಲ್ರಿ, ಈ ಥರ ಆಗ್ಬಿಟ್ರೆ ನೀವು ಹೆಂಗ್ರಿ? ಕನ್ನಡ ನಾಡು ಹುಟ್ಟಿ ಕನ್ನಡದಲ್ಲಿ ನೀವು ಮಾತೃಭಾಷೆ ಕನ್ನಡ ಆಗಿದ್ದುಕೊಂಡು ಅಲ್ಲಿ 8 ಜನ ಮಹನೀಯರಿದ್ದಾರೆ. ಅವ್ರು ಯಾರು ಅಂತ ನಿಮಗೆ ಕನ್ನಡನಾಗ ಅವ್ರಲ್ಲಿ ಒಬ್ರ ಹೆಸರು ಕೇಳಿದ್ರು, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅಂತ. ಜ್ಞಾನಪೀಠ ಪುರಸ್ಕೃತರಲ್ವ ಅವರೆಲ್ಲರೂ 8 ಜನ ನಮ್ಮಲ್ಲಿ, ನಮ್ಮ ಕನ್ನಡಕ್ಕೆ ಹೆಮ್ಮೆ ಅಲ್ವ ಅವರೆಲ್ಲನೂ. ಅದನ್ನ ಏನು ಅದೇ ಹೇಳ್ತಾ ಇರೋದು, ಇಂಥದನ್ನ ಕಾಮನ್ ಆಗಿ ಕಾಮನ್ ಸೆನ್ಸ್ ಅನ್ನೋದು ಅದನ್ನೇ. ಏನು ಗೊತ್ತಾ, ಇವತ್ತಿನ ನಾವು ಯಾವ ಲೆವೆಲಾಗಿ ಹೋಗಿದ್ದೀರಿ ಅಂತಂದರೆ, ಮೊದಲು
ಕ್ಕಿಂತ ಯಾವುದೇ ಒಂದು ಕೆಟ್ಟ ಚಟ, ಈಗ ನಿಮ್ಗೆ ಅದು ಅನಾವಶ್ಯಕ, ಕರೆಕ್ಟಾ? ಮೊಬೈಲ್ ಕೂಡ ಅನಾವಶ್ಯಕತೆ ಇತ್ತು, ಬಟ್ ಇವಾಗ ಏನಾಗಿದೆ ಅಂದರೆ ಎಲ್ಲದಕ್ಕೂ ಕೂಡ ನೋಟ್ಸ್ ಆಗಲಿ, ಕ್ಲಾಸಸ್ ಆಗಲಿ, PDF ಅಲ್ಲಿ ಎಲ್ಲ ಇವಾಗ ನೋಟ್ಸ್ ಕಳಿಸ್ತಾರೆ, ಮೊಬೈಲ್ಸ್ ಬೇಕು. ನಾವು ಎಷ್ಟನ್ನ ಎಲ್ಲಿ ಮಟ್ಟಕ್ಕೆ ಯೂಸ್ ಮಾಡ್ತೀವಿ ಅನ್ನೋದು ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ, ಕರೆಕ್ಟಾ? ವಿಷ ಕೂಡ ಸಿಗುತ್ತೆ, ಆದರೆ ನಾವು ವಿಷನ ತಿಂತೀವಾ? ಯಾಕೆ? ನಾವು ಸಾಯ್ತೀವಿ ಅನ್ನೋ ಭಯ ಇದೆ, ಕರೆಕ್ಟ್ ಅಲ್ವಾ? ಸೇಮ್ ಅದೇ ರೀತಿ ನಾವು ಮೊಬೈಲ್ ಯೂಸ್ ಮಾಡಿದ್ರೆ ಖಂಡಿತ ಇದು ಸ್ಲೋ ಪಾಯ್ಸನ್ ಥರ ನಮಗೆ. ಇದರಿಂದ ಎಷ್ಟು ಬೇಕೋ ಅಷ್ಟು ಉಪಯೋಗಿಸ್ಕೊಳ್ಳಿ. ಟೆಕ್ನಾಲಜಿ ಇದೆ, ವೆರಿ ಗುಡ್. ನೀವು ಗೂಗಲ್ ಯೂಸ್ ಮಾಡ್ತೀರಾ, ನಿಮ್ಗೆ ಏನೋ ಡೌಟ್ಸ್ ಬೇಕು. ಇವಾಗ ಕೇಳಿದ್ರು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಯಾರು ಅಂದರೆ ಯಾರಿಗೂ ಗೊತ್ತಿಲ್ಲ. ಅದೇ ಗೂಗಲ್ ಯಾರನ್ನೂ ಕೇಳೋದೇ ಬೇಡ, ಗೂಗಲಲ್ಲಿ ಹೊಡೆದ್ರೆ ಅವ್ರದ್ದು ಫುಲ್ ಬಯೋಡೇಟಾ ಸಿಗುತ್ತೆ ನಮಗೆ, ಕರೆಕ್ಟಾ? ಆ ಥರ ಯುಟಿಲೈಸ್ ಮಾಡ್ಕೊಳ್ಳಿ ಮೊಬೈಲ್ಸ್ನ. ಖಂಡಿತವಾಗ್ಲೂ ಹೇಳ್ತೀನಿ, ಅನಾವಶ್ಯಕವಾಗಿ ರೀಲ್ಸ್ ನೋಡಿಕೊಂಡು ರೀಲ್ಸ್ ಮಾಡೋದು ಇದರಿಂದ ನಿಮಗೆ ಆಪತ್ತು. ಯಾವ ರೀತಿ ಅಂತ ಹೇಳ್ತೀನಿ, ಅದಕ್ಕೂ ಎಕ್ಸಾಂಪಲ್ ಕೊಡ್ತೀನಿ. ಕೆಲವೊಂದು ಹೆಣ್ಮಕ್ಳು ಏನು ಮಾಡ್ತಾರೆ, ರೀಲ್ಸ್ನ ಅಪ್ಲೋಡ್ ಮಾಡ್ತಾರೆ. ನಾವು ಡೀಪ್ ಫೇಕ್ ಅಂತ ಒಂದು ಗೊತ್ತಿರುತ್ತೆ ನಿಮಗೆಲ್ಲ, ಕೇಳಿರ್ತೀರ ಡೀಪ್ ಫೇಕ್ ಅಂತ. ಅಂದರೆ ಒಬ್ಬ ಮನುಷ್ಯ ಅವನೆಲ್ಲ ಫೇಸ್ ಮಾತ್ರ ಅವ್ರದ್ದಾಗಿರುತ್ತೆ, ಬಾಡಿ ಎಲ್ಲ ಬೇರೆಯವ್ರದ್ದಾಗಿರುತ್ತೆ. ಈ ಹೆಣ್ಮಗು ಹೆಂಗಾಗುತ್ತೆ, ಇಷ್ಟೇ ಅಲ್ಲ ಮುಖ, ನಮ್ಮ ಒಂದು ಫೋಟೋ ಹಾಕಿದ್ರೆ ಅಂತ ಇವಾಗ ಹಾಕೊಂಡು ಈ ಕಡೆ ಒಂದು ಸೆಲ್ಫಿ ತೊಗೊಂಡಿರ್ತಾರೆ, ಈ ಕಡೆ ಒಂದು ಸೆಲ್ಫಿ ತೊಗೊಂಡಿರ್ತಾರೆ, 3 ಫೋಟೋ ಸಿಕ್ಕಿದ್ರೆ ಸಾಕು ಅವ್ರಿಗೆ, ಎಲ್ಲ ಆ್ಯಂಗಲ್ದು ಫುಲ್ ಕವರ್ ಆಗುತ್ತೆ. ಸೊ ಎನಿ ವಿಡಿಯೋಗೆ ಆ ಮುಖನ ಅಟ್ಯಾಚ್ ಮಾಡ್ತಾರೆ. ಈಗ ಇವನು ಒಂದು ಕೊಲೆ ಮಾಡಿರೋ ಥರ ಇವನು ಫೋಟೋ ಹಾಕಿರ್ತಾರೆ, ನೀವು ಬಂದು ಅವನ್ನ ಕೇಳ್ತೀರಾ ಮಾಡಿದ್ಯಾ ಅಂತ ನೋಡ್ತೀರಾ, ಅದನ್ನೇ ನಂಬ್ತೀರಾ, ಕರೆಕ್ಟಾ? ಅದೇ ರೀತಿ ಹೆಣ್ಮಕ್ಳದ್ದು ವೀಡಿಯೋಸ್ ಬಳಸ್ಕೋತಾ ಇದ್ದಾರೆ. ಸೊ ಅದರಿಂದ ಆ ಮಗುಗೆ ಗೊತ್ತಾದಾಗ ಏನಾಗುತ್ತೆ, ಅವಳು ಸೂಸೈಡ್ ಮಾಡ್ಕೊಳ್ಳೋದು, ನಾನು ಈ ಥರ ತಪ್ಪು ಮಾಡಿಲ್ಲ ಅಂತ ಅದು ಎಲ್ರಿಗೂ ಜಸ್ಟಿಫೈ ಮಾಡ್ಕೊಳ್ಳೋಕ್ಕಾಗಲ್ಲ. ಆ ರೀತಿ ಆಗೋದ್ರಿಂದ ಹೆಣ್ಮಕ್ಳು ಅಷ್ಟೇ ಗಂಡು ಮಕ್ಕಳು ಅಷ್ಟೇ ವೆರಿ ಕೇರ್ಫುಲ್ ಇರಿ. ಈಗ ನಾವೇನು ಡಾರ್ಕ್ ವೆಬ್ಸೈಟ್ ಅಂತ ಹೇಳ್ತೀವಿ ಅಥವಾ ಎನಿ ವೆಬ್ಸೈಟ್ ಇದ್ದಾವೆ, ಅದು ನಿಮ್ಮ ಐಡೆಂಟಿಟಿ ಥೆಫ್ಟ್ ಮಾಡುತ್ತೆ. ನಿಮ್ಮ ಫೋಟೋಸ್, ಇವಾಗ ನಾವು ಯಾವುದೋ ಒಂದು ಮಾಲ್ಗೆ ಹೋಗ್ತೀವಿ, ಫಾರ್ ಎಕ್ಸಾಂಪಲ್ ಮೋರ್ಗೋ, ಡಿಮಾರ್ಟ್, ವಿಶಾಲ್ ಎನಿ ಹೋಗ್ತೀವಿ. ಹೋದಾಗ ಫೋನ್ ನಂಬರ್ ಕೇಳ್ತಾರೆ, ಕರೆಕ್ಟಾ? ಏನು ಬೇಕು ಅವ್ರಿಗೆ ನಮ್ಮ ಫೋನ್ ನಂಬರ್? ನಾರ್ಮಲಾಗಿ ಬೇಡ ಅಲ್ಲ? ನೀವು ಕೇಳಿ ಫಸ್ಟು ರಿಜೆಕ್ಟ್ ಮಾಡಿ, ಸರ್ ನಾನು ಮೊಬೈಲ್ ನಂಬರ್ ಕೊಡಲ್ಲ. Because ಇವಾಗ ನಿಮ್ಮ ಡಾರ್ಕ್ ವೆಬ್ಸೈಟ್ಗೆ ಹೋದರೆ ಪ್ರತಿಯೊಬ್ಬರದ್ದು ಮೊಬೈಲ್ ನಂಬರ್ ಸಿಗುತ್ತೆ, ನಿಮ್ಮ ಮೇಲ್ ID ಸಿಗುತ್ತೆ, ನಿಮ್ಮ ಫೋಟೋ ಸಿಗುತ್ತೆ. ಅಂದರೆ ನಾನು ನೀವಲ್ಲ, ಈಗ ನಿಮ್ಮ ಹೆಸರೇನು ಹೇಳಿ? ಅರುಣ್ ಕುಮಾರೇ ನಾನಲ್ಲ, ಒಂದು ಲೇಡಿ ಇದ್ದೀನಿ, ಓಕೆನಾ? ಅರುಣ್ ಕುಮಾರ್ದು ಕಂಪ್ಲೀಟ್ ಡೀಟೇಲ್ಸ್ ಇದೆ, ಇವಂದು ಫ್ರೆಂಡ್ಸು ಗೊತ್ತು, ಇವನ್ ಫೋಟೋಸ್ ಗೊತ್ತು, ಇವ್ನ ಮನೆ ಎಲ್ಲಿದೆ ಗೊತ್ತು, ಇವ್ನ ಕಾರ್ ನಂಬರ್ ಗೊತ್ತು. ಯಾಕಂದ್ರೆ ಹಾಕಿರ್ತಾನೆ, ಹೊಸ ಬೈಕ್ ತೊಗೊಂಡಿದ ತಕ್ಷಣ ಬೈಕ್ ಮೇಲೆ ಒಂದು ಫೋಟೋ ತಗೋತಾನೆ, ಹಾಕ್ತಾನೆ. ಮೊಬೈಲ್ ಅಲ್ಲ, ಮೊಬೈಲ್ ನಂಬರ್ ಇರುತ್ತಲ್ಲ, ನಂಬರ್ ಪ್ಲೇಟ್ನ ಬ್ಲರ್ ಕೂಡ ಮಾಡಲ್ಲ ಅವರು, ಹಾಕ್ತಾರೆ. ನಾನೇನು ಮಾಡ್ತೀನಿ, ಎಲ್ಲದನ್ನು ಯೂಸ್ ಮಾಡ್ಕೊತೀನಿ, ಇನ್ನೊಂದು ಹುಡುಗಂಗೆ ಫೋನ್ ಮಾಡಿ ಅವ್ನ ಡೀಟೇಲ್ಸ್ ಅಂತ ಹೇಳಿ, ನಾನೇ ಅರುಣ್ ಕುಮಾರ್ ಅಂತ ಹೇಳಿ ನಾನೊಂದು ಫ್ರಾಡ್ ಮಾಡ್ತೀನಿ. ಇದೆಷ್ಟು ಈಸಿ ಆಗೋಗಿದೆ ನಮಗೆ. ಇದರಿಂದ ನಾವು ಹೇಗೆ ಪಾರಾಗೋದು? ಸೈಬರ್ ಸೆಕ್ಯೂರಿಟಿಯಿಂದ ಪಾರಾಗೋದಕ್ಕೆ ಒಂದೇ ಸೊಲ್ಯೂಷನ್ನು ಸೈಬರ್ ಅವೇರ್ನೆಸ್. ನೀವು ಎಷ್ಟು ಏನಂತಾರೆ, ಎಷ್ಟು ನೀವು ಅಮೂಲ್ಯವಾಗಿ ನಿಮ್ಮ ಐಡೆಂಟಿಟಿ ಗೌಪ್ಯತೆಯಾಗಿ ಇಡ್ತೀರೋ ಅಲ್ಲಿವರೆಗೂ ನಿಮ್ಮದು ಐಡೆಂಟಿಟಿ ಥೆಫ್ಟ್ ಆಗಲ್ಲ, ಓಕೆನಾ? ನಿಮಗೆ ಲೈಕ್ಸು, ಸಬ್ಸ್ಕ್ರೈಬರ್ಸು ಅಥವಾ ಫಾಲೋವರ್ಸು ಏನು ಬೇಕು, ಆಯಿತಾ? ಇನ್ನೊಬ್ರು ಲೈಕ್ಸ್ ತೊಗೊಂಡು ಏನು ಮಾಡ್ತೀರಾ? ಲೈಕ್ಸ್ ಯಾವಾಗ ನಿಜವಾದ ಲೈಕ್ಸು, ನಿಜವಾದ ಫಾಲೋವರ್ಸು ಅಂದರೆ, ನೀವು ಯಾವುದೋ ಒಂದು ಸ್ಥಾನಕ್ಕೆ ಹೋಗಿ ನಿಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಂಡಾಗ ಒಂದು ಸುಮಾರು ಜನ ಈ ಥರ ನಮ್ಮನ್ನು ಅಪ್ರಿಷಿಯೇಟ್ ಮಾಡ್ತಾರಲ್ಲ, ಅದು ನಿಜವಾದ ಲೈಕ್ಸ್, ಕರೆಕ್ಟಾ? ಫಾಲೋವರ್ಸ್ ಏನು, ಇವಾಗ ನಾನು ನಿಂತ್ಕೊಂಡು ಮಾತಾಡಿದಾಗ ಇಲ್ಲಿದ್ದಾಗ ಅಟ್ಲೀಸ್ಟ್ ಒಂದು ಒಬ್ರಿಗೋ ಇಬ್ರಿಗೋ ನಾನು ಮೇಡಮ್ ಅವ್ರ ಥರನೋ ಅಥವಾ ಇನ್ನೂ ಅವ್ರಿಗಿಂತ ಹೈಯರ್ ಆಫೀಸರ್ ಅಂತ ಅನ್ನಿಸ್ತಾರಲ್ಲ, ಅದು ನಿಜವಾದ ಫಾಲೋವರ್. ಈ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ಬರೋ ಫಾಲೋವರ್ಸ್ ತೊಗೊಂಡು ಏನು ಮಾಡ್ತೀರಾ? ನಿಮ್ಗೊಂದು ರೂಪಾಯಿ ಕೊಡ್ತಾರ ಅವ್ರು ಯಾರಾನ ಬಂದು? ಸೊ ಯಾರನ್ನೋ ಮೆಚ್ಚಕ್ಕೆ ಹೋಗಿ ಯಾವನೋ ಬ್ಯಾಡ್ ಕಮೆಂಟ್ ಹಾಕ್ತಾನೆ. ಎಲ್ಲರೂ ನಮ್ಮನ್ನು ಇಷ್ಟಪಡಬೇಕು ಅಂತ ಇಲ್ಲ. ಯಾರೋ ಬ್ಯಾಡ್ ಕಮೆಂಟ್ ಹಾಕ್ತಾನೆ ಹೆಣ್ಮಕ್ಳಿಗೆ, ಅದನ್ನು ಮನನೊಂದು ಅಪ್ಪ ಅಮ್ಮಂಗೆ ಹೇಳೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ, ಸೂಸೈಡ್ ಮಾಡ್ಕೋತಾರೆ. ಸೊ ಲಾಸ್ ಆಗಿರೋ ಪ್ರಾಣ ಯಾರ್ದು? ನಿಮ್ಮ ಮನೆಯವ್ರದ್ದು. ಪಾಪ ತಂದೆ ತಾಯಿ ನಿಮ್ಮನ್ನು ನೀವು ಈ ಭೂಮಿ ಮೇಲೆ ಬಂದಾಗಿಂದ ಈ ದಿನದವರೆಗೂ, ಈ ಕ್ಷಣದವರೆಗೂ ನಿಮ್ಮ ಮೇಲೆ ತುಂಬ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿರ್ತಾರೆ. ಫಾರ್ ಎಕ್ಸಾಂಪಲ್, ಇಲ್ಲಿ ಯಾರೋ ಒಬ್ರು ಕೆಲಸ ಮಾಡ್ತಿರ್ತಾರೆ, ನನ್ನ ನೋಡಿದಾಗ್ಲೋ ಅಥವಾ ಅವ್ರನ್ನ ನೋಡಿದಾಗ್ಲೋ ಇವ್ರು ನೋಡಿದಾಗ್ಲೋ ಏನು ಅನ್ಕೋತಾರೆ, ನನ್ನ ಮಕ್ಳು ಇವ್ರ ಥರ ಆದರೆ ಎಷ್ಟು ಚೆನ್ನಾಗಿರುತ್ತಪ್ಪ ಅಂತ ಒಂದು ಆಸೆ ಕಟ್ಕೋತಾರೆ, ಆಯಿತಾ? ಆಸೆ ನೀವು ಫುಲ್ಫಿಲ್ ಮಾಡ್ತೀರೋ ಇಲ್ವೋ ಗೊತ್ತಿಲ್ಲ, ಅಟ್ಲೀಸ್ಟ್ ತಂದೆ ತಾಯಿಗೆ ರೆಸ್ಪೆಕ್ಟ್ ಕೊಟ್ಟು ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋಷ್ಟಾದ್ರೂ ಮಟ್ಟಕ್ಕಿರಿ. ಇವತ್ತು ಬೆಳಗ್ಗೆದು ಇನ್ಸಿಡೆಂಟ್ ಹೇಳ್ತೀನಿ. ಒಂದು.